ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪೂಜಾ ಹೆಗಡೆ. ಇವಾಗ ನಾನು ವೇರ್ ಮಾಡಿದ್ದೀನಲ್ಲ, ಈ ಸಾರಿ ರೇಟನ್ನು ನೀವು ಗೆಸ್ ಮಾಡಿ ನೋಡೋಣ. 100% ನಿಮ್ಗೆ ಗೆಸ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಅಷ್ಟು ಕಡಿಮೆ ರೇಟಲ್ಲಿ ನಾವು ಈ ಸಾರಿನ ಕೊಡ್ತಾ ಇದ್ದೀವಿ. ಹಾಗೆ ಇದು ಸಾಫ್ಟ್ ಸಿಲ್ಕ್ ಮಟೀರಿಯಲ್ ಆಗಿರುತ್ತೆ. ಹಬ್ಬದ ಸೀಸನ್ ಆಗಿರೋದ್ರಿಂದ ನಿಮಗೆ ಬಾರ್ಡರ್ ಸ್ಯಾರೀಸನ್ನೇ ಜಾಸ್ತಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಸಾಫ್ಟ್ ಆಗಿದೆ ಮಟೀರಿಯಲ್, ಹಾಗೆ ಶೈನಿಂಗ್ ಆಗಿದೆ. ಇದರ ರೇಟು ಕೇವಲ 850 ರೂಪಾಯಿ ಆಗಿರುತ್ತೆ. ಜಸ್ಟ್ 850 ರುಪೀಸ್ಗೆ ಇಷ್ಟು ಚೆನ್ನಾಗಿರೋ, ಇಷ್ಟು ಗ್ರ್ಯಾಂಡ್ ಆಗಿರೋ ಸ್ಯಾರೀಸ್ನ ನಿಮಗೋಸ್ಕರ, ಅಂದರೆ ನನ್ನ Hegde collections ನ ಫಾಲೋವರ್ಸ್ಗೋಸ್ಕರ ಅಂತ ತೊಗೊಬಂದಿದ್ದೀವಿ. ಸೊ ಇವಾಗ ನಾನು ತೋರಿಸ್ತಾ ಹೋಗ್ತೀನಿ ಯಾವ್ಯಾವ ಪೀಸ್ ಅವೈಲೇಬಲ್ ಇದೆ ಅಂತ. ನೀವು ಬೇಗ ಬೇಗ ನೋಡಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೊ ತುಂಬ ಪೀಸಸ್ ಅವೈಲೇಬಲ್ ಇದೆ, ಅದರಿಂದ ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಹೋಗ್ತೀನಿ. ಸೊ ಬೇಕಿದ್ದರೂ ಬೇಗ ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ನಾನು ಮೆನ್ಷನ್ ಮಾಡಿರೋ ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಕಳಿಸಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ನಿಮಗೆ ಈ ಪೀಸ್ ಅವೈಲೇಬಲ್ ಇದ್ದರೆ ಕಳಿಸ್ಕೊಡ್ತೀವಿ. ಸೊ ಲಿಮಿಟೆಡ್ ಪೀಸ್ ಇದೆ, ಯಾಕಂದರೆ ತುಂಬ ಕಡಿಮೆ ರೇಟ್ ಆಗಿರೋದ್ರಿಂದ ಬಲ್ಕಲ್ಲೇ ತಗೊಳ್ತಾರೆ. ಅಂದರೆ ಜಾಸ್ತಿ ಇವಾಗ ಮದುವೆ ಫಂಕ್ಷನಲ್ಲಿ ಗಿಫ್ಟ್ ಕೊಡೋಕೆ, ಸೊ ಈ ಥರ ಫಂಕ್ಷನ್ಗಳಿಗೆ ಅಂತಲೇ ತುಂಬ ಇವಾಗ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ನಾನು ನಿಮಗೆ ಯಾವ್ದು ಅವೈಲೇಬಲ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ಇವಾಗ ನಾನು ವೇರ್ ಮಾಡಿದ್ದೀನಲ್ಲ, ಸೊ ಇದರಲ್ಲೂ ಒಂದು ಮೂರಿಂದ ನಾಲ್ಕು ಪೀಸ್ ಅವೈಲೇಬಲ್ ಇದೆ ಸೇಮ್ ಕಾಂಬಿನೇಷನಲ್ಲಿ. 850 ರೂಪಾಯಿ, ಜಸ್ಟ್ 850 ರುಪೀಸ್ಗೆ ಇಷ್ಟು ಚೆನ್ನಾಗಿರೋ ಮಟೀರಿಯಲ್ನ ಕೊಡ್ತಾ ಇದ್ದೀವಿ ನೋಡಿ. ಇದು ಪಿಂಕ್ ಇದೆ ಅಲ್ಲ, ಪಿಂಕ್ಗೆ ಪರ್ಪಲ್ ಬಾರ್ಡರ್ ಇದೆ. ಸೊ ಬೇಗ ಬೇಗ ತೋರಿಸ್ತಾ ಇದ್ದೀನಿ, ಆದಷ್ಟು ಬೇಗ ನೀವು ಫೋಟೋ ತೆಕ್ಕೋಬಿಡಿ. ಡಾರ್ಕ್ ಬ್ಲೂಗೆ ಪಿಂಕ್ ಕಾಂಬಿನೇಷನ್, ಡಾರ್ಕ್ ಬ್ಲೂಗೆ ಪಿಂಕು, ಫುಲ್ ಬ್ರೊಕೆಡ್ ಆಗಿದೆ ಮತ್ತು ತುಂಬ ಸಾಫ್ಟ್ ಆಗಿದೆ ಮಟೀರಿಯಲ್. ಇವಾಗ ಒಂದೊಂದು ಸಾರಿ ನಿಮಗೆ ಕಡಿಮೆ ರೇಟಲ್ಲಿ ಸಿಕ್ಕಿದ್ರು ಅದ್ರ ಬಾರ್ಡರು ನಿಮಗೆ ಸ್ವಲ್ಪ ರಫ್ ಇರುತ್ತೆ. ಬಟ್ ಈ ಸಾರಿ ಸ್ಪೆಷಾಲಿಟಿ ಅಂದರೆ ಇವನ್ ಬಾರ್ಡರ್ ಕೂಡ ತುಂಬ ಸಾಫ್ಟ್ ಆಗಿದೆ. ಸೊ ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿರೋ ಕಾಂಬಿನೇಷನ್ನು. ಇದು ನಿಮಗೆ ಪರ್ಪಲ್ಗೆ ಪಿಂಕ್ ಕಾಂಬಿನೇಷನ್ ಇದೆ. ಹಾಗೆ ನೋಡಿ, ಇದು ಗ್ರೀನ್ಗೆ ಪಿಂಕ್ ಕಾಂಬಿನೇಷನ್, ಗ್ರೀನ್ಗೆ ಪಿಂಕು. ನಿಮಗೆ ಪ್ಲೇನ್ ಅಲ್ಲ ಇದು, ಆಲ್ ಓವರ್ ಸಾರಿ ನಿಮ್ಗೆ ಈ ಥರ ವೀವಿಂಗ್ಸ್ ಬಂದಿದೆ ನೋಡಿ, ಚೆನ್ನಾಗಿದೆ ಗೋಲ್ಡನಲ್ಲಿ. ಈಗ ನಾನು ವೇರ್ ಮಾಡಿದ್ದೀನಲ್ಲ ಎಲ್ಲೋ ಅದೇ ಥರನೇ. ಸೊ ನನಗಂತೂ ಈ ಮಟೀರಿಯಲ್ ತುಂಬ ಇಷ್ಟ ಆಯಿತು. ನನಗೆ ಇಷ್ಟ ಯಾಕಾಯಿತು ಅಂದರೆ, ನನ್ಗೆ ಕಡಿಮೆ ರೇಟ್ಗೆ ಚೆನ್ನಾಗಿರೋ ಮಟೀರಿಯಲ್ ಸಿಕ್ಕಿದ್ರೆ ಇಷ್ಟ ಆಗುತ್ತೆ. ಸೊ ಇವಾಗ ಜಾಸ್ತಿ ರೇಟ್ ಕೊಟ್ಟರೆ ಎಲ್ಲ ಕಡೆನೂ ಚೆನ್ನಾಗಿರೋ ಮಟೀರಿಯಲ್ಲೇ ಸಿಗುತ್ತೆ. ಬಟ್ ಕಡಿಮೆ ರೇಟಲ್ಲಿ ನಮ್ಗೆ ಯಾವಾಗ ಒಳ್ಳೆ ಕ್ವಾಲಿಟಿ ಸಿಗುತ್ತೋ ಆವಾಗ ಆ ಸಾರಿ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಇದೆಲ್ಲ ಯಾವ ಥರ ಅಂದರೆ, ಇದು ನಿಮಗೆ ನೋಡಿ ಸಾಫ್ಟ್ ಸಿಲ್ಕೇನೆ ಸ್ವಲ್ಪ ಗ್ರ್ಯಾಂಡ್ ಲುಕ್ಕಲ್ಲಿದೆ. ಇದೆಲ್ಲನೂ 850 ರೂಪಾಯಿ, ಜಸ್ಟ್ 850 ರುಪೀಸ್ಗೆ ಇದೆ. ಮತ್ತು ಇನ್ನೊಂದು ಸ್ಪೆಷಾಲಿಟಿ ಅಂದರೆ ಎಲ್ಲ ಸಾರಿಗೂ ವಿತ್ ಬ್ಲೌಸ್ ಬಂದಿದೆ. ಎಲ್ಲ ಸಾರಿಗೂ ವಿತ್ ಬ್ಲೌಸ್ ಬಂದಿದೆ. ಮಿಸ್ ಮಾಡ್ಕೋಬೇಡಿ. ಯಾರಿಗಾದರೂ ಬಲ್ಕಲ್ಲಿ ಬೇಕು ಅಂದ್ರೂ ಕೇಳಿ, ನಾವು ತರಿಸ್ಕೊಡ್ತೀವಿ. ಹೊರಗಡೆ ಎಲ್ಲ 1200, 1300 ರೂಪಾಯಿ ಮೇಲ್ಗಡೆ ಸೇಲ್ ಆಗ್ತಾ ಇರೋ ಮಟೀರಿಯಲ್ ಇದು. ಸೊ ಮಿಸ್ ಮಾಡ್ಕೊಳ್ದೆ Hegde collections ಇಂದ ಪರ್ಚೇಸ್ ಮಾಡ್ಕೊಳ್ಳಿ. ರೀಸೆಲ್ಲರ್ ಮಾಡೋರು ಕೂಡ ತೊಗೊಂಡು ನೀವು ಮಿನಿಮಮ್ 500 ರುಪೀಸ್ ಮೇಲೆ ಇಟ್ಕೊಂಡು ನೀವು ಸೇಲ್ ಮಾಡ್ಕೋಬೋದು.
ನೋಡಿ, ಬೇಕಿದ್ದವರು ಬೇಗ ಫೋಟೋ ತೆಕ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಕ್ಕೊಂಡಿಲ್ಲ ಅಂದರೆ ತುಂಬ ಪೀಸಸ್ ಇರೋದ್ರಿಂದ ನಮಗೆ ಫೋಟೋ ಹೊಡೆದು ಇವಾಗ ಒಬ್ಬೊಬ್ರು ಕೇಳ್ತಾ ಇರ್ತಾರೆ ಫೋಟೋ ಹೊಡೆದು ಕಳಿಸಿ ಅಂತ. ನಿಜವಾಗೂ ನಮ್ಗೆ ಇವಾಗ ಹಬ್ಬದ ಸೀಸನ್ ಆಗಿರೋದ್ರಿಂದ ಎಲ್ಲ ಸಾರಿ ಫೋಟೋ ತೆಗೆದು ಕಳಿಸೋದು ಸ್ವಲ್ಪ ಕಷ್ಟ. ಬಟ್ ಆದಷ್ಟು ಟ್ರೈ ಮಾಡ್ತೀವಿ ನಿಮಗೆ ಫೋಟೋ ತೆಗೆದು ಕಳ್ಸೋಕ್ಕೆ. ನಿಮ್ಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಬಿಟ್ರೆ ನಿಮಗೂ ಈಸಿ, ನಮಗೂ ಈಸಿ ಆಗುತ್ತೆ. ಆವಾಗ ನಿಮ್ಮ ಪರ್ಟಿಕ್ಯುಲರ್ ಆಗಿರೋ ಫೋಟೋ ಪೀಸ್ ಇದ್ದರೆ ಆ ಪೀಸನ್ನು ಕಳಿಸ್ಕೊಡ್ತೀವಿ. 850 ರೂಪಾಯಿಗೆ ಇಷ್ಟು ಚೆನ್ನಾಗಿರೋದು ನೋಡಿ, ಕಾಂಬಿನೇಷನ್ಸು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಲ್ಲ ವಿತ್ ಬ್ಲೌಸ್ ಪೀಸು, ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಸೊ ನೀವು ಒಂದ್ಸಲ ಪರ್ಚೇಸ್ ಮಾಡಿದ್ರೆ ಮತ್ತೆ ಮತ್ತೆ ಕೇಳ್ತೀರಾ, ಯಾಕಂದರೆ ಸಾಫ್ಟ್ ಸಿಲ್ಕಿಗೆ ಇಷ್ಟು ಕಡಿಮೆ ರೇಟು ಅಂತ ಅಂದರೆ ಯಾರು ಇಷ್ಟಪಡಲ್ಲ ಹೇಳಿ. ಸೊ ಇವಾಗ ಹೆಂಗಿದೆ ಅಂದರೆ ಮಟೀರಿಯಲು ಸಾಫ್ಟ್ ಆಗಿರಬೇಕು, ನೋಡೋಕೆ ಚೆನ್ನಾಗಿರಬೇಕು, ಕಡಿಮೆ ರೇಟ್ ಆಗಿರಬೇಕು. ಸೊ ಇದಿಷ್ಟು ನಮ್ಮ ಹತ್ರ ಕೇಳ್ತಾ ಇರೋ ಒಂದು ಕ್ವಾಲಿಟಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೋಸ್ಕರ ಅಂತ ಕಡಿಮೆ ರೇಟಲ್ಲಿ ರೀಸ್ಟಾಕ್ ಮಾಡಿಸಿದ್ದೀವಿ. ಎಲ್ಲ ಡಿಫ್ರೆಂಟ್ ಕಲರಲ್ಲಿದೆ ಆಯಿತಾ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರಲ್ಲಿದೆ. ಸೊ ಎಲ್ಲದಕ್ಕೂ ಕಾಂಟ್ರಾಸ್ಟ್ ಬ್ಲೌಸ್ ಪೀಸ್ ಬಂದಿದೆ, ಹಾಗೆ ಪಲ್ಲು ಬಂದಿದೆ. ಈ ಸಾರಿ ಸ್ಪೆಷಾಲಿಟಿ ಅಂದರೆ ನಿಮಗೆ ಬಾರ್ಡರ್ ನೋಡಿ, ಈ ಬಾರ್ಡರ್ ಈ ಕಲರ್ ಇದೆ ಅಲ್ವಾ, ಬಟ್ ನಿಮಗೆ ಬ್ಲೌಸು ಮತ್ತು ಪಲ್ಲು ಬೇರೆ ಕಲರ್ ಬಂದಿರುತ್ತೆ. ಈ ಸಾರಿದೆ ಸ್ಪೆಷಾಲಿಟಿ. ನೆಕ್ಸ್ಟು ಬ್ಲೂ, ಯಾರಿಗೆಲ್ಲ ಬ್ಲೂ ಇಷ್ಟ ಬ್ಲೂ ಕಲರನ್ನು ಕೂಡ ತಗೋಬೋದು. ನೋಡಿ, ಎಲ್ಲ ಶೈನಿಂಗ್ ಆಗಿದೆ ಮಟೀರಿಯಲ್. ನಿಮ್ಗೆ ಪ್ಲೇನಾಗಿ ಕೊಟ್ಟರೆ ನಿಮಗೆ ಆ ಥರ ಅಷ್ಟು ರಿಚಾಗಿ ಕಾಣಿಸಲ್ಲ, ಬಟ್ ಎಲ್ಲ ಸಾರಿನೂ ತುಂಬ ಶೈನಿಂಗ್ ಆಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಯಾವ ಕಲರ್ ಚೆನ್ನಾಗಿಲ್ಲ ಅಂತ ಹೇಳಿ, ಎಲ್ಲದಕ್ಕಿಂತ ನೋಡಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ಕಾಂಬಿನೇಷನ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ರೇಟು ತುಂಬ ಚೆನ್ನಾಗಿದೆ. 850 ಅಂದರೆ ಯಾರೂ ನಂಬಲ್ಲ, ಅಷ್ಟು ಚೆನ್ನಾಗಿರೋ ಮಟೀರಿಯಲ್. ಸೊ ನಮ್ಮ Hegde Collections almost ಇವಾಗ ಹಬ್ಬದ ಸೀಸನ್ ಆಗಿರೋದ್ರಿಂದ ನಾವು ದಿನಾ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಾಗೆ ನಿಮ್ಗೆ ಇಷ್ಟ ಆದವರು ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸ್ತಾ ಇರಿ. ಮತ್ತು ಹಳೆ ವೀಡಿಯೋಸಲ್ಲಿ ಇದ್ದಿದ್ದನ್ನು ಕೇಳ್ತಾ ಇದ್ದೀರಾ, ನಾವು ಆದಷ್ಟು ರೀಸ್ಟಾಕ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಇವಾಗ ಎಲ್ಲ ಹಬ್ಬಗಳ ಸೀಸನ್ ಆಗಿರೋದ್ರಿಂದ ಬೇಗ ರೀಸ್ಟಾಕ್ ಆಗೋದು ಕಡಿಮೆ. ಹಾಗೆ ಇವಾಗ ಹಬ್ಬಕ್ಕೆ ಸಾರಿ ಬೇಕು ಅಂತ ನೀವು 2 ದಿನ ಇರುವಾಗ ಆರ್ಡರ್ ಮಾಡಬೇಡಿ, ಯಾಕಂದರೆ ಕೊರಿಯರ್ ಅವರು ಹಬ್ಬದ ಸೀಸನ್ನಲ್ಲಿ ನಮ್ಮ ಹತ್ರ ಕೊರಿಯರನ್ನು ಜಾಸ್ತಿ ತಗೊಳ್ಳಲ್ಲ. ಯಾಕೆ ಅಂದರೆ ಅವರಿಗೆ ಬೇಗ ಡೆಲಿವರಿ ಮಾಡೋಕ್ಕಾಗಲ್ಲ, ಕಂಪ್ಲೇಂಟ್ಸ್ ಬರುತ್ತೆ ಅನ್ನೋ ರೀಸನಿಂದ. ಸೊ ಅವರು ಜಾಸ್ತಿ ಹಬ್ಬದ ಸೀಸನಲ್ಲಿ ತಗೊಳ್ಳಲ್ಲ. ಸೊ ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡೋದು, ಈ ವೀಕಲ್ಲಿ ಇಲ್ಲ ನೆಕ್ಸ್ಟ್ ವೀಕ್ ಒಳಗಡೆನೆ ನೀವು ಬುಕ್ ಮಾಡಿಕೊಂಡ್ರೆ ಯಾವ್ದಾದ್ರು ಸಾರಿ ಬೇಕು ಅಂದರೆ ನಿಮಗೆ ಹಬ್ಬದ ಒಳಗಡೆ ರೀಚ್ ಆಗುತ್ತೆ. ಇಲ್ಲ ನೀವು ಹಬ್ಬಕ್ಕೆ ಒಂದು 3 ದಿನ ಇರುವಾಗ 4 ದಿನ ಇರುವಾಗ ಏನಾದರೂ ಬುಕ್ ಮಾಡಿಕೊಂಡ್ರೆ 100% ಆ ಟೈಮಲ್ಲಿ ನಮಗೆ ಕೊಡೋಕ್ಕಾಗಲ್ಲ. ಸೊ ನಿಮಗೂ ಬೇಜಾರಾಗತ್ತೆ, ನಮಗೂ ಬೇಜಾರಾಗುತ್ತೆ, ಅಯ್ಯೋ ನಾವು ಕಳ್ಸೋಕ್ಕಾಗಿಲ್ಲ ಅಂತ. ಸೊ ಬೇಕಿದ್ದರೆ ಹಬ್ಬದೊಳಗೇನೆ ಒಂದು ಮಿನಿಮಮ್ ಒಂದು 6-7 ದಿನ ಇರುವಾಗಲೇ ಬುಕ್ ಮಾಡ್ಕೊಳ್ಳಿ. ಆದಷ್ಟು ನಮ್ಮ ಕಡೆಯಿಂದ ಕಳ್ಸೋಕೆ ಟ್ರೈ ಮಾಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ನಾನು ವೇರ್ ಮಾಡಿದ್ದು ಕೂಡ ಇದೇ ಸಾರಿ, ಇವಾಗ ನಾನು ತೋರಿಸ್ದೆ ಅಲ್ವಾ, ಸೊ ಅದೇ ಸಾರಿ ಆಗಿರುತ್ತೆ. ಸೊ ಅದಕ್ಕೆ ಮಿಸ್ ಮಾಡ್ಕೊಂಡು ನನಗಂತೂ ತುಂಬ ಇಷ್ಟ ಆಗಿದೆ. ನೀವು ನೋಡಿ ಇವಾಗ ನಾನು ವೇರ್ ಮಾಡಿದ್ದು ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಎಷ್ಟು ಸಾಫ್ಟಾಗಿ ಬಂದಿದೆ ಮಟೀರಿಯಲ್ ಅಂತ. ಹಾಗೆ ಅದ್ರ ಬ್ಲೌಸ್ ಪೀಸು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ನೋಡಿ ಇವಾಗ ನಿಮ್ಮ ಬಾರ್ಡರೆಲ್ಲ ಪ್ಯೂರ್ ಸಿಲ್ಕ್ ಥರನೇ ಕೊಟ್ಟಿದ್ದಾರೆ. ಇದು ನಿಮ್ಗೆ ಏನಕ್ಕೆ ನಿಮ್ಗೆ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಅಂದರೆ, ನೀವು ಅನ್ಕೋಬೋದು ಎಲ್ಲಾದರೂ ಡ್ಯಾಮೇಜ್ ಇರ್ಬೋದು, ಇಲ್ಲ ಸಾರಿ ಸಣ್ಣ ಇರ್ಬೋದು. 100% ಆ ಥರ ಏನೂ ಇಲ್ಲ. ಏನು ಮಾಡಿರ್ತಾರೆ ಅಂದರೆ, ಇವಾಗ ಪ್ಯೂರ್ ಸಿಲ್ಕಲ್ಲೆಲ್ಲ ಥ್ರೆಡ್ ಇರುತ್ತಲ್ವ, ಅದರಲ್ಲಿ ಉಳಿದಿರೋ ಥ್ರೆಡನ್ನು ತೆಗೆದಿಟ್ಕೊಂಡು, ಅಂದರೆ ಇವಾಗ ಒಂದು ಸಾರಿ ನೇಯುವಾಗ ಅದರಲ್ಲಿರೋ ಥ್ರೆಡನ್ನು ತೆಗೆದಿಟ್ಕೊಂಡು ಆ ಥ್ರೆಡನ್ನು ಯೂಸ್ ಮಾಡಿ ಈ ಥರ ಸಾರಿಗಳನ್ನು ಅವರು ನೇಯ್ತಾರೆ. ಸೊ ಯಾಕಂದರೆ ಮಗ್ಗದಿಂದನೇ ನಮ್ಗೆ ಈ ಥರ ಇನ್ಫಾರ್ಮೇಷನ್ ಕೊಟ್ಟಿರೋದ್ರಿಂದ ನಮಗೇನು ತಿಳಿದಿದೆಯೋ ನನ್ನ ಕಸ್ಟಮರ್ಸ್ಗೂ ಅದನ್ನು ಅಪ್ಡೇಟ್ ಮಾಡೋ ಒಂದು ರೀಸನಿಂದ ನಾನು ಹೇಳ್ತಾ ಇದ್ದೀನಿ. ಉಳಿದಿರೋ ಥ್ರೆಡ್ಡಲ್ಲಿ ಈ ಥರ ಸ್ಯಾರಿಗಳನ್ನು ಮಾಡಿರೋದ್ರಿಂದ ನಿಮಗೆ ಲುಕ್ ವೈಸು ಸೇಮ್ ಆಗಿರುತ್ತೆ, ಏನೂ ಡ್ಯಾಮೇಜ್ ಇರಲ್ಲ, ಲೆಂತ್ ಕೂಡ ಪ್ರಾಪರ್ ಆಗಿರುತ್ತೆ, ಅಷ್ಟೇ ಶೈನಿಂಗ್ ಆಗಿ ಬಂದಿರುತ್ತೆ. ಸೊ ಅದಕ್ಕೇ 100% ಇದು ವರ್ತು ಅಂತ ಹೇಳ್ತಾ ಬೇಕಿದ್ದವರು ಪರ್ಚೇಸ್ ಮಾಡ್ಕೊಳ್ಳಿ. ಬೇಗ ಬೇಗ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಕಳಿಸಿ. Thank you so much.